ಸರ್ ಕರೆನ ಹೇಳಿದ್ರ
ಕರೆನ ರಾಮು, ಸುಳ್ಳು ಹೇಳಂಗಿಲ್ಲ.
ನಡಿಯೋ, ನಮ್ ಡಾಕ್ಟರ್ ಕರೆ ಹೇಳ, ರೊಕ್ಕ ಕೊಡ ನಡಿ ಮೊದಲ.
ಸರ ಕರೆ ಸರ.
ಕರೆನ ರೀ ಸರ್, ಅವನು ಕರೆನ.
ಸರ್ ಪ್ಲೀಸ್ ಒಂದೊಂದು ಸಾವಿರ ರೂಪಾಯಿ ಇದು ಕಟ್ಟೀನಿ ಸರ.
ಇಲ್ಲ, ಕರೆನ ಐತಿ ಮನಿ.
ಏ ಬಾ, ಕರೆ ಐತ್ ಬಾರು, ಅವ್ರ ಸಣ್ಣ ಡಾಕ್ಟರ್ ಮಾಡಿ ನವ್ರ ಏನ
ಎಂತ ಕರಂ ಬಂದ್ರಿ ಏನ್? ಆಯ್ತು ದೋಸ್ತ, ಆಟೋ ಬಾಡಿಗೆ ಕೊಟ್ಟಿನಿ, ಇನ್ನೊಂದ್ 300 ರೂಪಾಯಿ ಕೊಡ್ಬೇಕು, ನಾಷ್ಟಾ ಮಾಡ್ತೀನಿ, ಮುಗೀತು.
ಏನ್ ಸೀದಾ 1000 ರೂಪಾಯಿ ಕೊಡ್ಬೇಕಲ್ಲ, ಸುಮ್ಮನೆ ನಡಿ ಬಾ ಅಲ್ಲಿ ಮೊದಲ ರೊಕ್ಕ ಮೊದಲ ಅಲ್ಲಿ.
ಏನಿಲ್ಲ 300, ಏನಿಲ್ಲ 300 ರೂಪಾಯಿ ಕೊಡ್ತೀನಿ, ಕೆಲಸ ಮಾಡಿ ಬಿಡ್ತೀನಿ ನಡಿ.
ಏ ನಿನ್ ದುಡ್ಡು ಕತೆಗೆ ಯಾವ
ನಾಟಕ ಹಚ್ಚೇನು ನಡಿ.
ರಾಮು, ಇಲ್ಲಿ ಪೇಷಂಟ್ ಡಿಸ್ಟರ್ಬ್ ಆಗತ್ತ, ಆ ಕಡೆ ಹೊರಗೆ ಹೋಗ್ಬಿಡಿ.
ಈಗ ನೀ ನಡಿ ಹೊರ ಗೆದ್ ನೋಡ್ ರೊಕ್ಕ.
ಆಯ್ತು ಸರ್, ಸರ್ ಬಾ.
ನಾ ಮೊದಲ ಹೇಳಿಲ್ಲ, ನಾವು ಹೊಟ್ಟೆ ಅಂತ ಹೇಳಿ ನಿನಗೆ ಹೇಳೋರ್ ಕೇಳಿಲ್ಲ ಬಿಟ್ಟಿಲ್ಲ.
ಆಯ್ತು ದೋಸ್ತ, ಕೊಡ್ತೀನಿ. ನಂದ 300 ರೂಪಾಯಿ ಕೊಡ್ಬೇಕು, ನಾಷ್ಟ ಎಲ್ಲ ಮಾಡಿಸಿದ ಖರ್ಚು.
ಏ ನಾ 300 ಇಲ್ಲ ಅಲ್ಲೇ, 300 400 ನೀನು ಮೊಬೈಲ್ ಅಂತ ಮೊಬೈಲ್ ತೊಗೊಂಡು ಕಾರೋಲಿ
ದೋಸ್ತ ಮಾಡಿ ಬಿಟ್ಟ ನಡಿ, ಎಲ್ಲ ಗೊತ್ತ, ಲೆಕ್ಕ ಗೊತ್ತದ. ಏನ ಬರ್ಲಿಲ್ಲ.
ಎಲ್ಲಿ ಅವ್ರ ಗಾಡಿ ಬಿದ್ದಿಲ್ಲ ಮೊಬೈಲ್ ಅವ್ರು ಹಾಕು ಮುಗಿಸ್ಕತೆಯ.
ಹಾ, ಇಲ್ಲೇ
ಏನು ಮರ ಬಂದ್ ಮಾಡಿ ಆಕ್ಟಿಂಗ್ ಮಾಡಿದೆ ಫಸ್ಟ್ ಕ್ಲಾಸ್.
ಹಾ.
ಏನು ಅವ್ನು ಹೇಳನ, ನೀ ಆಕ್ಟಿಂಗ್ ಮಾಡಿ ಅನ್ನೋದು ಗೊತ್ತಾಗಲಿಲ್ಲ ಅವ್ನಿಗೆ. ನೀ ರಿಯಲ್ ಡಾಕ್ಟರ್ ಅಂತ ಮಾಡ್ಬಿಟ್ಟಾನ.
ಹೌದಾ? ಯಾರಿಗೂ ಡೌಟ್ ಬಂದಿಲ್ಲಲ್ಲ?
ಒಟ್ಟ ಏನೋ ಇಲ್ಲ, ಆಪರೇಷನ್ ನೋಡಿಲ್ಲ ಹೆಂಗ ಗೊತ್ತಾನಿಲ್ಲ ಸರ್, ಹೆಂಗ್ರಿ ಸರ್, ಹೆಂಗ್ರಿ ಸರ್ ಅತ್ತೆ.
ಎಲ್ಲಿ ಅವ?
ನಾವು ನಮ್ಮ ದೋಸ್ತ ನಮ್ಮ ಊರಂದ ಐತಿ ಅದು.
ಮಣಗನ ಹಿಡ್ಕೊಂಡ್ ಬಂದಿ ಬಿಡು.
ಏ ಮನ
ಈಗ ನಾ ಡಾಕ್ಟರ್ ಯಾರಿಗೂ ಡೌಟ್ ಬಂದಿಲ್ಲಲ್ಲ?
ಏ ಒಟ್ಟ ಇಲ್ಲ, ಅವ್ನು ಕರೆಕ್ಟ್ ಅದೇ ಹೇಳ್ತಾನೆ.
ಹಾ,
ನಿನಗೆ ಡಾಕ್ಟರ್ ಆಗಬಾರ್ದಾಗಿದ್ನಿ, ರಿಯಲ್ ಟು ರಿಯಲ್ ನೀ ಆಕ್ಟರ್ ಹಾಕಿ ನೋಡು ಗ್ಯಾರಂಟಿ.
ಮಾಡೋಣ.
ಅಂದಲೇ ನೀ ನನ್ನ ತಲೆ ತೊಗೋಬೇಕಾದ್ರೆ ನೀ ಆಕ್ಟರ್ದೇ ತೊಗೊಂಡಂಗ ಫಸ್ಟ್ ಕ್ಲಾಸ್ ಮಾಡ್ತ.
ಹಾ ಹಾ.
ಇನ್ನ ಮುಂದೆ
ಈಗ ಮುಂದೆ ಅದು ಮತ್ತೆ ಸಂಜೆಗೆ ಇವತ್ತ 1000 ರೂಪಾಯಿ
ಏ ಇಸೊಂಬರ್ತನ ಮಗಂತೀರ ಹೋಗ್ಯಾನ, ಒಣ ಕೊಡೋಲ್ಲ ತನ ಗುಂಜಾಚನ.
ಬಿಡ್ಬೇಡ, ಜಲ್ದಿ ಇಸ್ಕೊಂಡ್ ಬಂದ್ಬಿಡು.
ಹಾ
ಹಿಂಗ ಇದ್ರ ಇಂಥವ್ನ ಕರ್ಕೊಂಡ್ ಬನ್ನಿ, ನಾವ್ ಮಾಡ್ಬಿಡು ಮಂದಿಗೆಲ್ಲ.
ಹಾ ಮತ್ತೆ ಇವ್ನ ಹ್ಯಾಂಗ ಮಾಡ್ಬೇಕು? ಹಾ ಇವ್ನು ಯಾವ ಚೇಂಜ್ ಮಾಡಿ ಸುಳ್ಳು ಕಳಿಸ್ಬಿಡಕಾರ ಹೋಗ್ಲಕ್ಕ.
ಒಬ್ಬಸ್ಬೇಕಲ್ಲ ಇನ್ನ. ಎಬ್ಬಿಸ್ ಕಳ್ಸ್ತೀನಿ ಮಾಡೋಣ.
ಹಾ ನಡೆ ಎಬಸ್ ಕಳ್ಸೋಣ ಹೋಲೆ.
ಹಾ, ನಡಿ. ಹೇಳು ಹೇಳು ಹೇಳ ದೋಸ್ತ. ನೀರ್ ತಗೊಂಡ ಹೇಳೋಲ್ಲ ಯಾವಪ್ಪ ಇವ ಏನಾಯ್ತು ಇವಂಗ? ದೋಸ್ತ ದೋಸ್ತ ದೋಸ್ತ
ಹಾ,
ದೋಸ್ತ, ಹೇಳು ದೋಸ್ತ.
ಏನಾತ್ರಿ ಸರ? ಏನ್
ಏನೋ ಇದ್ದಿದ್ದು ಮಾಡ್ಕೊಂಡ್ ಬಂದೆ ಮತ್ತೆ ಗೊತ್ತಾಗಲ್ಲ. ರಾಮನಂದ್ ಹೇಳಿನಿ, ಎಲ್ಲ ಹೇಳ್ತ ಹೋಗ್ನಿ.
ರಾಮ ಮುಂದೆ ಹೇಳಿರಿ?
ಹಾ, ರಾಮನಂದ್ ಹೇಳಿನಿ ಹೋಗ್ನಿ.
ಹಾ, ಆಯ್ತು ಹೇಳಿ ಸರ್, ಕೇಳ್ತನ್ರಿ.
ಹಾ ಹಾ, ಎತ್ತರಾಗೈತಿಲ್ಲ.
ಹಾ, ಯಾತ್ರ ಇದೆ ಸರ್.
ನಡಿ, ಸಾವಕಾಶ ಐತ್ ನಡಿ, ಸಾವಕಾಶ ಹೋಗು.
ಹಾ ಸರ, ಒಂದ್ ಮಾತು ಹೇಳ್ರಿ
ಒಂದ್ಯಾಕೋ ಹತ್ತು ಕೇಳು, ಹೇಳ್ತೇನೆ.
ಸರ. ಇದ್ರ ಏನೇನ್ ಆತ್ರಿ ಸರ ಇದ್ರದ್ದು?
ಅದು ಏನೇನಂತಂದ್ರ ಮತ್ತದು ನಿನಗೆ ರಾಮನಂದ್ ಹೇಳಿಲ್ಲ ಆಗಡೆ, ಅದು ಆಗಿದ್ದ ಕರೆ. ನೀ ಎಲ್ಲಿ ಹೋಗಿ ಗೊತ್ತಿಲ್ಲ ನಿನಗೆ, ಯಾರ ಕಡೆ ಹೋಗಿ?
ಯಾರ ಕಡೆ ಹೋಲ್ರಿ ಸರ? ಯಾರ ಕಡೆ ಹೋಗಿಲ್ರಿ ಸರ?
ಮತ್ತೆ ನಾ ಮಾಡಿನೇನ್?
ಏನ್ರಿ ಸರ, ನಿಮ್ ಹೆಸರು ಏನ್ರಿ ಸರ್? ನಾ
ಮತ್ತ ಯಾರ ಕಡೆ ಹೋಗಿಲ್ಲ ಅಂದ್ರೆ ನಾ ಮಾಡಿನೇನ್? ಇಟ್ಟು ಮುಂದೆ ಬಂದತಿ. ಸಾವಕಾಶ ಹೋಗು, ನಾವ್ ಮುಂದೆ ಎಲ್ಲ ಹೇಳ್ತೇನಂತ. ಸಾವಕಾಶ ಹೋಗು.
ಸಾವಕಾಶ ಹೋಲ್ರಿ ಸರ?
ಹಾ, ಸಾವಕಾಶ ಹೋಗಿ ಏನಾರ ಮಾಡ್ಕೊಂಡಿದ್ದಿ, ಮೈನ್ ಕೆದು ತಿನ್ನ, ಹೋಗ್ಕೊಂಡ್ ಮೈನ್ ಕೆದು ತಿನ್ನ, ಬರಬ್ಬರಿ ಆಕೈತಿ.
ಆಯ್ತು ಸರ್, ಹೋಗ್ಕಣ್ರಿ ಸರ್. ಏನಪ್ಪಾ ಇದು, ಡಾಕ್ಟರ್ ಹಿಂಗ್ ಹೇಳ್ಬಿಟ್ಟ, ನನಗರ ಟೆನ್ಷನ್ ಆಗ್ಬಿಡ್ತು. ಅದು ಹತ್ತಿ ಬಿಟ್ಟೈತಿ. ಏನು ಹೊಟ್ಟೆರ ಏನ್ ಗ್ಯಾಸ್ ಹಿಡ್ದೈತಿ ಗೊತ್ತಿಲ್ಲ, ಏನು ಪ್ರೆಗ್ನೆಂಟ್ ಆಗೇನೋ ಗೊತ್ತಿಲ್ಲ. ಯಾರು ಇದು ಮಾಡ್ಬೇಕು ಇದಕ್ಕ? ಅದು ಶಂಕರನ ಬಳಿ ಹೋದ್ರನ ಕರೆಕ್ಟ್ ಆಗ್ಬೋದು. ಆದ್ರ ಹೋಗಿ ವಿಚಾರ ಮಾಡ್ತಾನೆ, ಕೇಳ್ತಾನೆ ಶಂಕರಣ್ಣರ್ನ, ಗೊತ್ತಾಕೈತಿ ಇದಕ್ಕ.
ಹಾ ದೋಸ್ತ ಕೊಡ್ತೀನಿ, ಈ ಸದ್ದ ಬಲ್ ರೊಕ್ಕಿಲ್ಲ, 2 ದಿನ ಟೈಮ್ ಕೊಡು.
ಕೊಡು ನಾನು. ಏ 2 ದಿನ ಇಲ್ಲ 3 ದಿನ ಅನ್ಕೋತಲ್ಲ, ಮೊದಲು ನಿನ್ ಕೈ ರಾತ್ರಿ ಜಿದ್ದೆ ಕಟ್ಬೇಕು.
ಇಲ್ಲೋ ರೊಕ್ಕಿಲ್ಲ ಕೊಡ್ತೀನಿ ಎಲ್ಲ ಹೊಡೋಕಿನ್ನ ಕೊಡ್ತೀನಿ, 2 ದಿನ ಟೈಮ್ ಕೊಡು ಸಾಕು.
ಏನ್ ಹಾಕುದು ಇಲ್ಲೇ ನಾವು?
ಏನ ಸೋತನ
ಮೊದಲೇನು ಕೊಡೋರ್ಗತೆ ಎಷ್ಟು ಜಿದ್ದು ಕಟ್ಟದೆ, ಏನ್ ಸುದ್ದಿ?
ಇಲ್ಲಪ್ಪ, ಏನೋ ಜಿರ್ಕಾಟಿ ಮಿಸ್ ಆಯ್ತು, ಕೊಡ್ತೀನಿ ಆಯ್ತಲ್ಲ. 2 ದಿನ ಟೈಮ್ ಕೊಡು, 2 ದಿನ ಟೈಮ್ ಕೊಡು ಪ್ಲೀಸ್, 2 ದಿನ ಟೈಮ್ ಕೊಡ, ಕೊಡ್ತೀನಿ, ಗಾಬರ್ಸಬೇಡ.
ಈಗ ಯಾವ ಕೊಡ ನನಗ?
ಅದೇನ್ ರೊಕ್ಕ ಎಲ್ಲಿ ಹೋಗಲ್ಲ. 700 ರೂಪಾಯಿ ಕೊಡ್ಬೇಕು, ಕೊಡ್ತೀನಿ.
ಆಯ್ತಾ ಬಾ, ಕೊಡಾತಿ ಬಾ. 3 ದಿನ ಅಂತ ನಿನ್ ಕೈಲಿ ಅಲ್ಲಿ ಕೆಲಸ ಮಾಡ್ತಾರೆ ದಗದ.
ಇಲ್ಲ ದೋಸ್ತ, ನನ್ನ ಬಲ್ಲಿ ರೊಕ್ಕ ಇಲ್ಲ, 2 ದಿನ ಟೈಮ್ ಕೊಡ್ತೀನಿ, 2 ದಿನ ಕೊಡ್ತೀನಿ, ರೊಕ್ಕ ಎಲ್ಲಿ ಹೋಗಲ್ಲ.
ಹಾ ಹ್ಮ್
ಸತ್ ರೊಕ್ಕ ಇಲ್ಲ ಬಲ್ಯಾಕ ಏನ್ ಮಾಡ್ಲ, ಎಲ್ಲಿ ಕೊಡ್ಲಿ ನಿಂಗ? ಡಾಕ್ಟರ್ ಸರ್ ಎಲ್ಲಿ ಅವ
ಏ ಅವ್ನ ಡಾಕ್ಟರ್ ದೋಸ್ತ ನಾನು ಹೆಂಗ ನೋಡಿ ಎಷ್ಟು ಶಾನೆ ಐತಿಲ್ಲ.
ಓಟು ಹೇಳ್ದ ಲೇ ಅಲ್ಲ.
ಏನ್ರ ಆರಾಮ ತಪ್ಪಿದಾರ ಬಾ ನೀನು, ಅಲ್ಲೇ ಕೈಗುಣ ಎಲ್ಲ ಮಾಡಿಸ್ತಾನಂತೆ.
ಏ ಬರ್ತೀನಿ ದೋಸ್ತ.
ನಿಂದು ಏನು ಹೊಟ್ಟೆ ಚೆಕ್ ಮಾಡ್ದೈತಿ ಮತ್ತೆ ನೋಡ.
ಏ ನಡಿ ಒಲೆ ಬಿಡ್ತು.
ಇದನ್ನ ಯಾರ ಮಾಡಿದ್ರು ಯಾರಿಲ್ಲ. ನನಗರ ಒಂದ್ ಸೂಜಿ ಚುಚ್ಚಿದ್ರ ಬ್ಯಾನ್ ಆಗೋದು. ನಾನು ನೋಡ ಇದನ್ನ ಏನ್ ಮಾಡಿದ್ರು ಕಾರಣೀಭೂತರ ಯಾರು ನನಗ ಅದ ತಿಳಿಯಲಾಗೈತಿ. ಡಾಕ್ಟರ್ ಹಂಗ ಹೇಳಿದ, ಏನ್ ಡಾಕ್ಟರ್ ಕರೆ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಒಂದು ತಿಳಿಯವಲ್ದು. ಅದಕ್ಕ ಇದು ಏನ್ ಪ್ಲಾನ್ ಮಾಡ್ಬೇಕಂದ್ರ ಅಲ್ಲಿ ಅಣ್ಣನ ಹೆಸರು ಹೇಳಿನ ಶಂಕರಣ್ಣಂದು, ಅಲ್ಲೇ ಹೋದ್ರಾತು ಹೋಗಿ ಕೇಸಿ ಅದಕ್ಕೆ ಕಾರಣೀಭೂತರ ಯಾರು ಅನ್ನೋದು ಅದಕ್ಕೆ ಹುಡ್ಕ್ಯಾಡಕ್ಕೆ ಇದು ಮಾಡ್ತಾನೆ.
ಎಟ್ಟರದಾಗೆಪ್ಪ ಒಂದು ತಿಳಿದಾಗದ. ಎಲ್ಲ ಕೂತ್ರ ಸಮಾಧಾನ ಇಲ್ಲ, ಹೆಂಗ್ ಮಾಡ್ಬೇಕು? ಹಾ, ಮನೆ ಮುಂದೆ ಒಂದ್ ಗಿಡ ಹಚ್ಚಿನ ತಂದು ನೆಮ್ಮದಿ ಅದ. ಇಲ್ಲಿಲ್ಲ ಅಂದ್ರ ಬಾಳ ಹೈರಾಣ ಇತ್ತು. ಈ ಪತ್ರಸ್ ಮನ್ಯಾಗ ಇರುದು ಅಂದ್ರ ದೊಡ್ಡ ಹೈರಾಣ ಅದ. ನಂದೇ ಅಷ್ಟೇ ಇಲ್ಲ, ನಮ್ಮಂಗೆ ಎಷ್ಟೋ ಜನರ ಹೈರಾಣ ಅದ. ಏನೇ ಕರ್ಲಕ್ಕ ಇಲ್ಲೇ ಕುತ್ಕೋ.
ಎಲ್ಲಿ ಯಪ್ಪು ಶಂಕರಣ್ಣ ಇಲ್ಲೇ ಕೂತನಗ, ದೇವ್ರು ಸಿಕ್ಕಂಗ ಸಿಕ್ಕಪ್ಪ ನನಗ, ಅಲ್ಲೇ ಹೋಗ್ಬಿಡ್ತೀನಿ ತಗೋ. ನಮಸ್ಕಾರ ರೀ ಶಂಕರಣ್ಣ.
ಏ ಬಾರಪ್ಪ ಬಾ. ಏನ್ ಮಲ್ಲು, ಏನ್ ಸಮಾಚಾರ?
ಏನಿಲ್ರಿ, ಒಂದ್ ಸಮಸ್ಯೆ ಆಗ್ಬಿಟ್ಟತ್ರಿ, ಸಮಸ್ಯೆ ಆಗ್ಬಿಟ್ಟತ್ರಿ.
ಆ ಏನ್ ಸಮಾಚಾರ ಹೇಳು.
ಏನ್ಪ ಹೆಂಗಾರ ಇಲ್ಲಿ ಅನ್ನಾಗ ಇದನ್ನ ಸಮಸ್ಯೆ ನೋಡು, ಹೇಳ್ತಾನ ಒಟ್ಟ ಅಣ್ಣನ ಮುಂದ ಏನ್ ಬಗೆಹರಿಸ್ತಾನ ಹರಿಸ್ತಾನ ನೋಡು.
ಕುತ್ಕೋ ಮಲ್ಲು, ಕುತ್ಕೋ.
ಹಾ
ಯಾಕಪ್ಪ ಮಾರಿ ಬಾಳ ಸಣ್ಣ ಮಾಡಿ, ಏನ್ ಸಮಾಚಾರ?
ಇಲ್ಲನ ಒಂದ್ ಸಮಸ್ಯೆ ಬಿಡತ್, ನಾ ಒಂದ್ ಟೆನ್ಷನ್ದಾಗ ಅದನಿ.
ಏನ್ ಟೆನ್ಷನ್ ಹೇಳು, ಏನ್ ಟೆನ್ಷನ್ ಇದ್ರ ಅದು ಸರಿ ಪಡ್ಸೋಣತ್ತ.
ಏನಿಲ್ಲ, ನಾ ಡಾಕ್ಟರ್ ಒಂದ್ ಹಿಂಗ್ ಹೇಳಿಬಿಟ್ಟ, ನಾ ಡಾಕ್ಟರ್ ಬಲ್ಲಿ ಹೋಗಿದ್ನಿ.
ನಮ್ಮ ಏರಿಯಾದಾಗ ಯಾರು ಡಾಕ್ಟರು? ನನ್ಗ್ ಗೊತ್ತಿಲ್ಲ. ಡಾಕ್ಟರ್ ಯಾವಾಗ ಬಂದ?
ಅಣ್ಣ ಇಲ್ಲೇ ಹಿಂದ್ಗಡೆ ಒಬ್ರು ಡಾಕ್ಟರ್ ಅದಾರಲ್ಲ.
ಹಿಂದ್ಗಡೆ ಡಾಕ್ಟ್ರ ಯಾರ?
ಹಾ
ಸಿದ್ದಪ್ಪಣ ಮನಿ ಬಂದನ?
ಹಾ ಹಾ.
ಡಾಕ್ಟ್ರ ನಮ್ ಏರಿಯಾದಾಗ ಅಂತ ದೊಡ್ಡ ಸಾಲಿ ಕಲ್ತ ಡಾಕ್ಟರ್ ಆದವ ಯಾರು ಇಲ್ಲ.
ಅದ ಡಾಕ್ಟರ್ನ. ಈ ಅದಾರನ ಡಾಕ್ಟರ್, ಆ ಡಾಕ್ಟರ್ ಹೆಸರು ಗೊತ್ತಿಲ್ಲ, ಆದ್ರ ನಿಮ್ಗೆ ಹೇಳ್ತಾನತ್ತ.
ಹಿಂಗ?
ಹ್ಞೂ.
ಏನ್ ಹೇಳ್ಯಾರ?
ಏನಿಲ್ಲ, ನಾ ಹೇಳೇ ಬೇಡ ಅಲ್ಲಾಕತ್ತ ನಿನ್ ಮುಂದ.
ಏ ಹೇಳು ಹೇಳು ಅದಕ್ಕ, ಯಾಕಂದ್ರ ಹೇಳಿದ್ರ ತಾನೇ ಗೊತ್ತಾಗೋದು ನಿನ್ ಸಮಸ್ಯೆ ಏನನ್ನೋದು.
ಆದ್ರ ತ್ರಾಸ ಬಾಳ ಅಲ್ಲತೈತನ.
ತ್ರಾಸ ಆಲತ್ತದ?
ಹ್ಞೂನ.
ಏನ್ ನಿನ್ ಹೊಟ್ಟಿ ತ್ರಾಸ ಆಲತ್ತದ, ನಿನ್ ಮನಸ್ಸಿಗೆ ತ್ರಾಸ ಆಲತ್ತದ?
ಇಲ್ಲ, ನಾ ಹೊಟ್ಟಿಗೆ ತ್ರಾಸ ಅಲ್ಲತೈತನ.
ಹಿಂಗ?
ಹ್ಞೂನ.
ನೋಡೋನು, ಮನ್ಯಾಗ ವಿಚಾರ ಮಾಡ್ತೀನಿ ನಾನು. ಮನ್ಯಾಗ ಅದ್ ಹೇಳೋಣತ್, ನೀವು ಅಪ್ಪಗ ನಿಮ್ಮ ಅವ್ರಿಗೆಲ್ಲ ಹೇಳೋಣತ್ತ. ಸ್ವಲ್ಪ ನನ್ ಮುಂದೆ ಏನಾರ ಹೇಳಿದ್ರ ಅದು ಎಲ್ಲ ಸರಿಪಡ್ಸುನು.
ಇಲ್ಲ, ನಾ ಡಾಕ್ಟರ್ ಬಲ್ಲಿ ಚೆಕ್ ಮಾಡ್ಸಕ್ ಹೋಗಿದ್ನಿ.
ಹಾ.
ನಮ್ ದೋಸ್ತ್ ಮಾಡಿಬಿಟ್ಟಾರ. ನಾ ಒಟ್ಟ ಸಾವಿರ ಸಾವಿರ ರೂಪಾಯಿ ಮಣಿ ಶರ್ತ್ ಕಟ್ಟ್ಯಾರನ. ಕಟ್ಟಿ ಕೇಸ್ ಏನ್ ಮಾಡಿಬಿಟ್ಟಾರ, ಡಾಕ್ಟರ್ ಬಲ್ಲಿ ಕರ್ಕೊಂಡ್ ಬಂದಾರನ. ನನಗರ ಹೊಟ್ಟಿ ಗ್ಯಾಸ್ ಐತಿ ನಾ ಮಾಡಿನ, ಅದನ್ನ ತಿಳ್ಕೊಂಡಿದ್ದೆ. ಬರೇ ಹೊಟ್ಟಿ ಬರ್ಲಾಕತ್ತಿತ್ತು, ಅದು ಗ್ಯಾಸ್ ಹಿಡಿದಿರ್ಬೇಕಂತೇಳಿ. ನನಗೆ ಗ್ಯಾಸ್ ಹಿಡಿ ಚಟ ಒಂದ್ ಐತಲ್ಲ ಜಾಸ್ತಿನ, ಅದಕ್ ಹಂಗ ಮಾಡಿಬಿಟ್ಟಿದ್ದಾನ. ಅದಕ್ ಡಾಕ್ಟರ್ ಬಲ್ಲಿ ಕರ್ಕೊಂಡ್ ಬಂದಾನ. ಡಾಕ್ಟರ್ ಬಲ್ಲಿ ಚೆಕ್ ಮಾಡಿಸ್ಬಿಟ್ಟಾರ. ನನ್ನ ಚೆಕ್ ಮಾಡ್ಸನ, ಡಾಕ್ಟರ್ ಏನ್ ಹೇಳ್ಬಿಟ್ಟಾನ ಗೊತ್ತನ್ನ? ಪ್ರೆಗ್ನೆಂಟ್ ಅದಿ ಅಂತ ಹೇಳ್ಬಿಟ್ಟಾನ ಚೆಕ್ ಮಾಡಿ ಕೇಸಿ. ಅದಕ್ ನಿನ್ ಬಲ್ಲಿ ಬಂದನ್ನ ಈಗ.
ಏನು ಲೇ ಇದು ಹಿಂಗ ಹೆಂಗಿದು?
ಅಣ್ಣ, ನಂದ ನನಗ ತಿಳಿಯಲ್ದನ, ಇದಕ್ಕೆ ಯಾರ್ ಕಾರಣೀಭೂತರು ಅನ್ನೋದು ತಿಳಿಯವಲ್ದ. ಅವ್ರ ಡಾಕ್ಟರ್ ಹಂಗ ಹೇಳ್ಬಿಟ್ಟಾರಣ, ಅದಕ್ಕ ಚಿಂತೆ ಹತ್ತಿ ಬಿಟ್ಟೈತಿ ನನಗೆ.
ಡಾಕ್ಟರ್ ಹಿಂಗ ಹೇಳನತ್ತಿ ನಾರೇ, ಇದು ಏನಪ್ಪಾ ಒಂದು ತಿಳಿಯಲಾಗದ. ಆದ್ರ
ಯಾಕನ ಒದಿತನ?
ಎಟ್ರೆ ಮಳದಿವು.
ಯಾಕನ?
ಅದಂಗ ಓದಿತ್ತದ?
ಅಣ್ಣ, ಇನ್ನೊಂದ್ಸರ ನೋಡಣ, ಯಾಕೆ ಒದಿತನ?
ಏನು ಎಟ್ರೆ ಮಳದಿವು ಮಲ್ಲ ನೀನು?
ಸ್ವಲ್ಪ ನೋಡೋಣ, ಸ್ವಲ್ಪ ನೋಡೋಣ, ನೋಡು.
ಆ ಏನು ಇಲ್ಲ.
ಕರೆನ ಐತೆ ಅಂದಾನ ಡಾಕ್ಟರ.
ಮತ್ತ ಹಂಗೈತಿಲ್ಲ, ಎರಡ್ ಬಿಡುವ ನಿನಗೆ ಸ್ವಲ್ಪ ತಿಳಿಯಲಾಗದಲ್ಲ ನಿನಗೆ.
ಮತ್ತೆ ಇದಕ್ಕೆ ಏನಣ್ಣ, ಇದಕ್ಕೆ ಏನ್ ಮಾಡ್ಬೇಕು ಪ್ಲಾನ್?
ಇಲ್ಲ, ಇದು ಹಕೀಕತ್. ಇದು ಯಾರ ಜೊತೆ ಕೂಡಿ ತಿರುಗಾಡಿ ಇವತ್ ನೀನು?
ಅಣ್ಣ, ಮೊನ್ನೆ ಅವ್ರ ಜೋಡಿನ ಕೂಡಿ ತಿರ್ಗ್ಯಾಡಿನಿ. ಮತ್ ನನಗರ ಒಂದು ಚೂಜಿ ಬಿದ್ರ ಅರು ಆಗುದು. ಮತ್ ಇದನ್ನ ಯಾರ್ ಮಾಡಿರ್ಬೇಕು ಕಾರಣೀಭೂತರನ? ಅದಕ್ಕೆ ಚಿಂತೆ ಹತ್ತಿ ಬಿಟ್ಟೈತಿ. ನೀರ್ ಇಲ್ಲತಿ.
ಹಾ, ಗೊತ್ತಾಯ್ತು ನನಗ. ಯಾರ ಜೊತೆ ಬೆಟ್ಟಿಂಗ್ ಗಿಟ್ಟಿಂಗ್ ಆಡಿಯನ?
ಹ್ಞೂ, ಆಡಿನ.
ಯಾರ ಜೊತೆ?
ನಮ್ ಫ್ರೆಂಡನ್ ಜೋಡಿ ಆಡಿನ.
ಮನಗಣ ಮಳ್ ಮಾಡ್ಯಾರ ಬಿಡು ನಿನ್ನನ್ನ.
ಹಾ?
ಹಾ, ಮಳ್ ಮಾಡ್ಯಾರ ನಿನ್ನನ್ನ.
ಯಾಕನ?
ಇಲ್ಲೋ, ಯಾರನ್ನೇ ಡಾಕ್ಟರ್ ಅಂತೇಳಿ ಸುಮ್ ಸುಮ್ನೆ ನಂಬಿ ಬಿಟ್ಟನಿ ಹೆಂಗ ನೀ? ನಮ್ ಏರಿಯಾದ ನಮಗ್ ಗೊತ್ತಿಲ್ಲ ಡಾಕ್ಟರ್ ಯಾರು ಇಲ್ಲಪ್ಪ ಇಲ್ಲಿ.
ಅಣ್ಣ, ಪ್ಲಾನ್ ಮನ ಚಲೋ ಹೇಳಿದನ. ಮೊನ್ನೆ ಅವ್ರ ರಾಮನ್ ಜೋಡಿ ಶರಣನ್ ಜೋಡಿ ಬೆಟ್ಟಿಂಗ್ ಕಟ್ಟಿದ್ನ.
ಹಾ.
ಅವ್ರಂದ್ರ ಸಾವಿರ ಸಾವಿರ ರೂಪಾಯಿ ಬೆಟ್ಟಿಂಗ್ ಕಟ್ಟ್ಯಾರನ.
ಹಾ.
ಕಟ್ಟಿ ಡಾಕ್ಟರ್ ಬಳಿ ಕರ್ಕೊಂಡ್ ಬಂದು ಚೆಕ್ ಮಾಡಿಸಿದ್ರನ. ಅವಾಗ ಡಾಕ್ಟರ್ ಹೇಳಿದನ.
ರಾಮನ ಕೆಲಸ ಇದು.
ಹ್ಞೂ ಅಣ್ಣ.
ಬರಬರ ಮಾಡ್ಯಾನ ತಗೋ. ನೀನು ನೋಡ್ಯಾನ ಮೊದಲೇ, ಯಾಕಂದ್ರ ನೀ ನೋಡಕ್ ಯಾವಾಗಲೂ ಅಪೆಂಡಿಕ್ಸ್ ಹಂಗ ಹಿಂಗ ನೂರಾರು ಕತೆಗಳು ಹೇಳ್ತಿರ್ತಿ. ಅದು ನೋಡ್ಯಾನ.
ಹಾ.
ಹಂಗ ಹಿಂಗ ಆಗ್ಯದ ಅಂತೇಳಿ ಗ್ಯಾಸ್ ಟ್ರಬಲ್ ಅಂತಂದು ಊರಿಗೆ ಗೊತ್ತ ನಿಂದು. ಮನಗಂಡ ಯೂಸ್ ಮಾಡ್ಯಾರ ನೋಡ್ಲೆ ನಿನ್ನನ್ನು.
ಅಣ್ಣ, ಇದು ಆಗಿದ್ ಕರೇನ ಸುಳ್ಳಣ್ಣ?
ಸಾಕಾಯ್ತಪ್ಪ, ಎಂತಾವಪ್ಪ ಇವ. ಇನ್ನ ನಿನಗ ಅದೇ ಸಂಶಯ ಅದ?
ಹ್ಞೂ ಅಣ್ಣ, ಅದ.
ಇದು ನಿನಗ ಹುಚ್ಚು ಬಿಡ್ಬೇಕಂದ್ರ ನಾ ಏನಾದ್ರು ಒಂದು ಹಾದಿ ಮಾಡೇಬೇಕಾಗ್ತದ.
ಹಾ ಅಣ್ಣ. ಹಾ ಅಣ್ಣ.
ಅದೇ ನೋಡಿ, ನಾ ಕುರ್ಸಾಲೆಗಳು ಜಗಳಾಡ್ಕೊತ ಹೊಂಟಿದ್ರು.
ಹಾ.
ಬಹುಶಃ ಅವ್ರ ಬಲ್ಲಿ ಹೋದ್ರೆ ಇದು ಬಗೆಹರಿತದ.
ಹಾ.
ಒಂದ್ ಕೆಲಸ ಮಾಡೋಣ, ಇಲ್ಲಿಕಂದ್ರ ನೀ ಹಾದಿ ಬಿಡ್ತೀನಿ, ನನ್ಗೆ ಗೊತ್ತಾಗ್ಯದ.
ಹಾ ಅಣ್ಣ.
ನಡಿ, ಅವ್ರ ಬಲ್ಲಿ ಹೋಗೋನು.
ಅವ್ರ ಬಲ್ಲಿ ಹೋಗೋಣ.
ಹಾ, ಏನಾರ ಹಾಕಾಗ್ಲಕ್ಕ ಸುದ್ದಿ ಮಾಡೋಣ ನಡಿ, ಅವ್ರನ್ನ ಹಿಡಿದು.
ಬೇಕಾರ ನೋಡ್ಲ ಅಣ್ಣ ಇಲ್ಲಿ.
ಏನಪ್ಪ ಇದು? ಏನ್ ಲೇ, ನೀ ಎಟ್ಟರ ತಲೆಯಾಗ ಹಾಕೊಂಡಿವ ನೀನು?
ಆಯ್ತಣ್ಣ, ನೀ ಹೇಳ್ದಾಗ ನಾ ಕೇಳ್ತೇನೆ.
ಹಾ.
ಒಟ್ಟ ಅವ್ರ ಬಲ್ಲಿ ಕರ್ಕೊಂಡ್ ಅಣ್ಣ, ನನಗ ಒಟ್ಟ ಇದನ್ನ ಬಗೆಹರಿಸ್ಬೇಕ ನಾನೇ.
ಹಾ, ಈ ನೀ ಮಕ್ಳ ಆತ ಅನ್ಕೋಬೇಡ, ಮಕ್ಳಾಗಲ್ಲ, ಗಂಡಸ್ರಿಗೆ ಮಕ್ಳಾಗಲ್ಲ.
ಹಾ. ಗಂಡಸ್ರಿಗೆ ಆಗುದಿಲ್ಲ ಅದ.
ಏನಲ್ಲೇ ಲಗ್ನ ಆಗುವ ವಯಸ್ಸು ಬಂದು ಇನ್ನಾದ್ರೂ ನಿನಗೆ ಇದು ಬುದ್ಧಿನೇ ಇಲ್ಲ.
ಇಲ್ಲ, ನಾ ಅವ್ರದ ತಲೆ ಕೂತ್ ಬಿಟ್ಟತ್ ನನಗ.
ಅಂತ ಹುಚ್ಚಪ್ಪ ಇವ. ಇಟ್ಟು ಹುಚ್ಚದ್ ನಾನು ಎಲ್ಲಿ ನೋಡಿಲ್ಲ.
ಹ್ಞೂ.
ಈಗ ನೀ ಏನೋ ವಿಚಾರ ಮಾಡ್ಬೇಡ.
ಆಯ್ತಣ್ಣ.
ಈಗ ಅವ್ರನ್ನ ಹಿಡಿದು ಇದಕ್ಕೇನದ ಎಲ್ಲ ಬರಬರಿ ಮಾಡೋಣತ್ತ.
ಹಾ. ಆಯ್ತಣ್ಣ.
ಅವಾಗ ನಿನಗ್ ಸಮಾಧಾನ ಆತ, ಇಲ್ಲಿಗೆ ಸಮಾಧಾನ ಅಲ್ಲ. ನಡಿ, ಅವ್ರ ಬಲ್ಲಿ ಹೋಗುಣತ್ತ.
ಬಾಣ. ಹಾ.
ಅವ್ರು ಕುರ್ಸಾಲೆಗಳು ಮಾಡ್ಯಾರ ನಿನಗೆ ಯಾಮಾರ್ಸ್ಯಾರ, ಬರಬರಿ ಮಾಡ್ತೀನಿ ನಡಿ.
ಫಸ್ಟ್ ಕ್ಲಾಸ್ ಮಾಡಿದೆ ದೋಸ್ತ ಆಕ್ಟಿಂಗ್. ನೀ ಹಿಂಗೆ ಈ ನಮೂನಿ ಆಕ್ಟಿಂಗ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿದ್ರೆ ನಿನಗೆ ಮೊದಲೇ ನೀನು ಗಂಡ ಹತ್ತಿದ್ನು ಮರಾನು. ನಾನು ಸುಮ್ ಸುಮ್ಗೆ ಎಲ್ಲ ಸತ್ಯಾಡಿ ತಿರ್ಗಾಡ್ತಿದ್ನಿ.
ನೀ ಬರುತ್ ಬರೋ ದೋಸ್ತ, ನಿನಗೋಸ್ಕರ ನಾನು ಅದನ್ನ ನಾ ಕಲ್ತ್ ಬಂದಿದ್ದೆ. ಅದಕ್ಕೆ ಇದನ್ನ ನಾ ಕಲ್ತಿದ್ದೆ.
ಮತ್ತ ಇಲ್ಲ, ಕರೆಕ್ಟ್ ಕರೆನ ಯಾಕೆ ಇದು ನೀವು ಡಾಕ್ಟರ್ ಐತಿ ನಂಬಿಟ್ಟಾರ ಮತ್ತ ಅವ್ರ.
ಹಾ, ಮತ್ತೆ ಯಾರಿಗೂ ಗೊತ್ತಾಗಿಲ್ಲಲ್ಲ ನೋಡ್, ಮತ್ ಯಾರಿಗಾರ ಗೊತ್ತಾದ್ರ ಕರ್ಕೊಂಬಂದ್ ಹೊಡ್ಸ್ಯಾರ ಮತ್ ನನ್ನ.
ಹಾ. ಏ, ಒಟ್ಟ ಗೊತ್ತಾಗಿಲ್ಲ ಅವಂಗೆ. ಏ, ಇವಂಗೇನು ಗೊತ್ತಾಗೋದಿಲ್ಲ, ಅದೇನು ಹೊಟ್ಲದ ಅಂತ ಹೇಳಲ್ಲ.
ಹಾ, ಆ ಬಕ್ರನ ಎಷ್ಟ್ ದಿನ ಹಿಡ್ಕೊಂಡ್ ಬಂದಿ ನೀನು?
ಅದ ಒಂದು ಅಂಜಿಕೆ ಬಂದೈತಿ ನಾನು ಅನ್ಬಾರ್ದು. ಏ, ಅದು ಬಕ್ರ ಆಯ್ತು ಮರ, ಅದೇನು ಗೊತ್ತಿಲ್ಲ ಹೊಟ್ಲದ ಅಂದ್ರೆ ನಂಬ.
ಶಾನ್ಯಾರ ಅದಾನ?
ಏ, ಶಾನೆ ಅದಾನ.
ನಾ ಹೇಳಿದ ಮತ್ತ ಹ್ಞೂ ಅಂದಬಿಟ್ಟ.
ದಸನ ಏನು ಹೇಳ್ತ ನೋಡ, ಅದು ನಂಬೇ ಬರ್ತೈತಿ.
ಹೌದಾ?
ಅವನೊಂದು ಅಂಜಿಕೆ ನಮಗೆ ಮತ್ತೊಂದು ಯಾರ್ದಲ್ಲ ಇವ್ದು ಇದಂತ ಬಿಡೋದ, ಇದು ಸೋತ್ ಹೋಗಿತ್ಲ ಅದ.
ಅದು ಒಂದು ರೊಕ್ಕ ಕೊಟ್ಟಾನಲ್ಲ ಮತ್ತವ?
ಏ, ಭಾಳ ಚಾಪ್ಟರ್ ಸುಮ್ಮನೆ ಅವ.
ಅಲ್ಲ, ಫೋನ್ ಪೇ ಮಾಡ್ಸ್ಕೊಂಡ್ ಮತ್ತದನ.
ಏ, ಮಾಡಿಸ್ತಾನ, ಬಿಡುದಿಲ್ಲ ಅವನು.
ಹಾ, ಇವ ಎಷ್ಟ್ ದಿನ ದೋಸ್ತಿನ ನಿಂಗೆ ಇವ್ ಶ್ರವಣು?
ಬಿಡುದಿಲ್ಲ ಅವನು. ಅವನು ಭಾಳ ದೋಸ್ತಿ, ನಾನು ಭಾಳ ಪರಿಚಯ ಅದಾನ ಅವನು ಹುಡುಗ.
ಹಾ ಹಾ, ಅಲ್ಲ ದೋಸ್ತ, ಮತ್ ಇವತ್ತು ಏನ್ ಸಂಜಿಕ್ ಏನಿಲ್ಲ?
ಏನ್ ಇದು?
ಹಾ, ಮತ್ತ
ಯಾವನ ರೊಕ್ಕನು ಕೊಟ್ಟಿಲ್ಲ ಅದಕ್ಕೆ ಗೊತ್ತಂದ ನಿನ್ನ ಮಾಡ್ಸಲ್ಲ ನಡಿ.
ಏನೋ ದೋಸ್ತ, ನಾನ್ ನಿನಗ ಹೆಲ್ಪ್ ಮಾಡಕ್ ಬಂದ್ರ ನೀನ್ ನನಗ ಬಾ, ನಾನ್ ಹಿಂದಕ ಬಾ ಹಿಂದ.
ನಾನು ನಿನಗೆ ಡಾಕ್ಟರ್ ಯಾಕೆ ಹೋಗಾಕತ್ತನ್ ಗೊತ್ತೇನೆ?
ಹಾ,
ಸ್ವಾಮಿ ಸಂಜೆಗೆ ಇದ್ರ ಸಲ ಅವನು ಅಲ್ಲಿನೂ ವರ್ಕೌಟ್ ಆಗಿಲ್ಲ, ಇನ್ನು ನಿಂದಿದ್ರೆ ವರ್ಕೌಟ್ ಆಗಿರ್ತೇಳೆ.
ಅಲ್ಲ, ಉಬ್ಬಿಸಿ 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 ನನ್ನ ಬೋಳ್ಸಿ ನೋಡತ್ತಲ್ಲ ಹಿಂದಾಡೆ.
ನೋಡು ದೋಸ್ತ, ಏನು ಭಾಳ ದಿವಸ ಬೆಂಗಳೂರಿಂದ ಬಂದಿ ತೀರಾ ಇಟ್ರಿ.
ಅಲ್ಲ ದೋಸ್ತ, ನಿನಗೋಸ್ಕರ ನಾ ಬಂದ್ ಇಲ್ಲಿ ಕೆಲಸ ಮಾಡ್ತೀನಿ, ನೀ ನನಗ ಇವತ್ತ
ಇವತ್ತೊಂದಿನ ಮಾಡ್ಸೋ, ನಾಳೆ ಬರೋಣ, ರೊಕ್ಕ ಬರೋಣ ಕೊಡ್ತಾನ.
ಎಷ್ಟ್ ನೀ ಎಷ್ಟ್ ತೋತಿ?
ನಾವೇ ಇಷ್ಟೇ ಇಷ್ಟೇ.
ಹಾ, ಎಷ್ಟ್ ಖರ್ಚಾಗತ್ ಮತ್ತ ಅಲ್ಲಿ ಹೋದ್ರ? ಭಾಳ ತುಟ್ಟಿ ಐತೆ ನೋಡ್ ಡಾಬಾದಾಗ.
100 150 ರೂಪಾಯಿ ಆಟಾಳೆ.
ಹೌದಲ್ಲ?
ಹ್ಞೂ.
ಮತ್ ನೋಡ್, ಬರೋಣ ಕೊಡ್ಬೇಕ ರೊಕ್ಕ.
ಏ, ಬರೋ ಕೊಡ್ತಾನ, ಪ್ರಾಮಿಸ್ ಮಾಡ್ಲೇನ?
ಹಾ ಹಾ ಹಾ, ತಲಿ ಮುಟ್ಬಾರ್ದು, ಕೈ ಮುಟ್ಬೇಕು.
ಪ್ರಾಮಿಸ್ ಮಾಡಲಿ. ಏ, ತೇಲಿ.
ಬರೋಣ ಕೊಡ್ತೀಯಲ್ಲ?
ಹಾಂ, ಕೊಡ್ತಾನ.
ಗ್ಯಾರಂಟಿ? ಆ ರಾವತನ್ ಮ್ಯಾಗ ಅన్ని ಮಾಡಿ ಹೇಳು.
ಏ, ಬರ್ ಪಾಪ ಮಂದಿ ಮೇಲೆ ಹಾಕಿ ನಾವು ಸತ್ತಿಗಿತ್ತ ನಾವು ಹೇಳಿ ನಾವು ಮಾಡಿದ್ರೆ ಯಾಕಂದ್ರೆ.
ಹೊಡ್ಲಿ ಅದನ್ನ. ಆಯ್ತು ಹಂಗಾರ, ಇವತ್ ನಾ ಮಾಡಸ್ತಾನ, ಬರೋಣ, ನನ್ ರೊಕ್ಕ ನಂಗ ಕೊಡ್ಬೇಕಾ ಮತ್ತ?
ಹಾಂ ಹಾಂ, ಕೊಡ್ತಾನ.
ನಾ ಈಗ ಹೇಳ್ತೀನಿ ಮತ್ತ ಹಿಂದಾಡ ಮತ್ ನನ್ ಬಕ್ರ ಮಾಡಿಟ್ಟಿ. ಹಾ, ಊಟ.
ಏನಪ್ಪಾ, ಸುಮ್ ಸುಮ್ನೆ ಸರ್ಪ ಜಿದ್ದು ಕಡ್ದೆ, ಸರ್ಪ ತೊಳಾರ ಬಿಡುದಿಲ್ಲ. ಹಂಗ್ ಮಾಡೋದಿನ್ನ ಸರ್ಪ ಇಲ್ಲಿ ಕೊಡ್ಬೇಕು ಅವನಿಗೆ. ರಾಮ ಬಾ ಬಾ ಡೇಂಜರ್ ಮನುಷ್ಯ, ನಂಬಾರ್ದಪ್ಪ. ನೋಡ ಎಂದ ಇವನ ಹೊಟ್ಟೆ ನಂಬಬಾರ್ದು ಇವನು. ಅದಕ್ಕೂ ಕರಿಬಾರ್ದು, ನಂಬಾರ್ದು ಸರ್ಪ.
ಅವ್ರು ಇಲ್ಲೇ ಕುಂಡಿರ್ತಿರ್ತಾರ.
ಹಾ,
ಸಾಯಂಕಾಲ ಆದ್ರ ಸಾಕು ಇಲ್ಲೇ ಕೂತಿರ್ತಾರ. ಒಬ್ರು ಇಲ್ಲ ಒಬ್ರಿಗೆ ಚೆಂಡ್ ಹಾಕ್ತಾನೆ ಅವ ರಾಮ.
ಜಾಗ ಗೊತ್ತೈತಿಲ್ಲ ಮತ್ತೆ.
ಹಾ ಗೊತ್ತದ.
ಹಾ ಹಾ, ಏನಾಗುದಿಲ್ಲ ನನಗ ಅದ ಚಿಂತೆ ಇತ್ತನ.
ಈಗ ನೀ ಏನು ವಿಚಾರ ಮಾಡ್ಬೇಡ, ಏನಾಗಲ್ಲ. ಏನು ಆಗಲ್ಲ. ಚಿಂತೆ ತೆಗಿ, ಅವ್ರ ಬಲ್ಲಿ ಹೋತಿಲ್ಲ, ನಿನ್ ಚಿಂತೆ ತಾನೇ ಕುಲ್ಲ.
ಹಾ ಹಾ, ಓಕೆ ಅಣ್ಣ.
ಬಾ ನೀ ಸುದ್ದಿ ಮಾಡೋಣ ಕುರ್ಸಾಲೆ ಬಳಿ.
ಹಾ ಆಯ್ತು ಅಣ್ಣ. ಇವನ
ಯಾರ ಶಾಣ?
1000 ರೂಪಾಯಿ ಶರ್ಟ್ ಕಟ್ಟಿದ್ರಣ್ಣ ಇವನ ನೋಡಣ.
ಬಾ ಶಾಣ ಇಲ್ಲಿ.
ಏ ಅಣ್ಣ, ನಂದೇನೂ ತಪ್ಪಿಲ್ಲ ಅಣ್ಣ.
ಏನಿದು
ಏನ ಎಲ್ಲ ರಾಮಂದ ಅಣ್ಣ, ರಾಮ ಜಿದ್ ಕಟ್ ನನ್ನ 1,000 ರೂಪಾಯಿ ಸೊಸೆ ನಾವ.
ಹಂಗಲ್ವ? ಎಂದರ ಗಂಡಸರು ಹೊಟ್ಲಾತಾರ
ಇಲ್ಲ ಅಣ್ಣ, ಅವ ಮತ್ತ ಅವ ಜಿದ್ ಕಟ್ಟೆ ಕೂಡ ನಾ ಜಿದ್ ಕಟ್ಟಿ ದವಾಖಾನೆ ತೊಗೊಂಡಾಗ ಅಣ್ಣ.
ಹಂಗಲ್ಲೇ ನನ್ನ ಮಾತು ಕೇಳು.
ಅಣ್ಣ
ಎಂದರೆ ಗಂಡಸರು ಎಲ್ಲಾರ ಹಡ್ದಿದ್ ನಿನಗಾರ ಒಂದ್ ಸ್ವಲ್ಪ ತಿಳಿತದಿಲ್ಲ ನಿನಗ? ಆ ನೀ ಹೆಂಗಾರ 1000 ರೂಪಾಯಿ ಕಟ್ಟದಿ, ಇವ ಹಡಿತಾನ?
ಇಲ್ಲ ಅಣ್ಣ, ನನಗೆ ಅದು ಗೊತ್ತಿಲ್ಲ. ಗಡಸರ ಹಾಡಿಲತ್ತೈತೆ ನನಗೆ ಗೊತ್ತಿದ್ದೇನ ಜಿದ್ ಕಟ್ಟಿನ ಹಿಂಗ ಹೆಂಗ ಯಾರು ಗೊತ್ತಣ್ಣ.
ಅವ್ ಡಾಕ್ಟರ್ ಹೇಳ ನಂಬಿಟ್ಯಾನಿ.
ಆ ಟಿವಿಯಾಗಪ್ಪ ನೋಡಿಸಿನ್ರ ನಾ ಗಡಸರ ಹಾಡಿದಾರ ಸುಮ್ಮನೆ ಹೇಳ್ತಾನ ಜಿದ್ ಕಟ್ಟಿನ.
ಹಾ ಅದಕ್ಕೆ
ಇಲ್ರಿ ಅಣ್ಣ, ಅದು ಬರೋಬ್ಬರಿ ರೀ.
ಹಾ ಹಾ
ನಾ ಹೇಳ್ತೀನಿ ಕೇಳ್ರಿ. ಅದೆಲ್ಲ ಅವ ಶರ್ತ್ ಕಟ್ಟಿದ್ರಿ.
ಹಾ
ಶರ್ತ್ ಕಟ್ಟಿದ, ಶರ್ತ್ ಕಟ್ಕೇಸಿ ಏನ್ ಮಾಡಿದ್ರಿ ಆಯ್ತ್ರ, ಗಂಡಸರ್ ಹಡಿಯಂಗಿಲ್ಲ, 1000 ರೂಪಾಯಿ ಶರ್ತ ಕಟ್ತಾನ ಅಂತ ಕಟ್ಟಿದ್ರಿ ಅವ.
ಹಾ ಹಾ
ರಾಮು ಏನೈತ್ರಿ, ಗಂಡಸರ್ ಹಡಿತಾರ ಹೊಟ್ಲಾಗ ಏನವ, ಅದಕ್ಕೆ ಚೆಕ್ ಮಾಡ್ಸೋ ಐತ್ರಿ. ಅವ್ 1000 ರೂಪಾಯಿ ಶರ್ತ್ ಕಟ್ಟಿದ್ರಿ.
ಅದಕ್ಕೆ ನೋಡ್ಯಾರಲ್ಲ ನಿನ್ನ, ನಾ ಹುಚ್ಚನ್ನು ನೋಡ್ಯಾರ, ಹುಚ್ಚನ್ ನೋಡಿ ಬರಬ್ಬರಿ ಮಾಡ್ಯಾರ. ಅಲ್ಲಿ ಕೂತಿರ್ತಾರ ಅವ್ರು. ನಡಿ ನಡ್ರಿ ನೀವು,
ಹಾ, ಏ
ಬಾಣ
ನಿಮ್ಗೆ ಇದು ಬರಬ್ಬರಿ ಮಾಡೋನು.
ಎಲ್ಲಿದಾನ ರಾಮು? ಎಲ್ದಾನ?
ಇಲ್ಲೇ ಮುಂದಿರ್ತಾನ ಬಾಣ ಹೋಗ್ಬಾರ್ದ.
ಹಾ ನಡ್ರಿ.
ಹಾ ಆಯ್ತ್ ನಡ್ರಿ ಹೋಗೋಣತ್ತ.
ನೀವ್ ಹೊಟ್ಟಿ ಮೇಲೆ ಕೈ ತೆಗಿ, ಏನಾದ್ರೂ ಚಿಂತೆನೆ ಬಿಟ್ಟಿಲ್ಲಲ್ಲ ನೀ ಅದ್ರದ್ದು.
ಹಾ ಆಯ್ತ್ರಿ.
ಕೈ ತೆಗೆದ್ರೆ ಬರಾಬರಿ ಇಲ್ಲ, ಹುಚ್ಚ ಆಗ್ಬಿಡ್ತೀನಿ ನೋಡು. ಬಾ. ಹಾ ಅಲ್ಲಿ ಕೂತಾರ ನಡಿ, ಬರಬ್ಬರಿ ಸಿಕ್ಕರು ಕುರ್ಸಾಲೆಗಳು.
ಹಾ ಅಣ್ಣ, ಹಾ ಅವ್ರ ಇವ್ರ ಡಾಕ್ಟರ್ ಅಣ್ಣ, ಅವ್ ರಾಮು ಅಣ್ಣ.
ಹಾ ಹಾ ಹಿಂಗ ನೋಡೋಣ, ಯಾವ ಡಾಕ್ಟರ್ ನೋಡೇ ಬಿಡೋನು.
ಹ್ಞೂ.
ಇವ್ರೇ ನೋಡಣ ಚೆಕ್ ಮಾಡ್ದವ್ರು.
ಹಾ ಆಯ್ತು ಆಯ್ತು ಆಯ್ತು.
ಹಾ ಅಣ್ಣ, ಇವ್ರ ನೋಡ್ ಡಾಕ್ಟರ್ ನಾನು ಚೆಕ್ ಮಾಡಿದವ್ರು.
ಏ ಇವ ನಮ್ ಸುಭಾಸನ್ ಮಗ ಅಲ್ಲ ಇವ?
ಅಣ್ಣ ಆರಾಮದಿರಿ?
ಏ ಆರಾಮಪ್ಪ ಆರಾಮ.
ಇವ್ರು ಪರಿಚಯ ಅದಾರ್ರಿ.
ಏ ನಮ್ ಸುಭಾಸನ್ ಮಗ ಅಲ್ಲ ನಾವ?
ನನಗ್ ಮೋಸ ಮಾಡಿದವ್ರ ಅವ್ರೀ.
ಮೋಸ ಮಾಡಿಲ್ಲ, ನೀ ಮೋಸ ಆಗಿಲ್ಲ ಕುರ್ಸಾಲೆ ಅವ್ರನ್ನ.
ಸಾರ್,
ಏ ರಾಮ ಬಾಯ್ಲೆ,
ಅವನು ಮೋಸ ಮಾಡ್ಯಾನ್ರಿ ನನಗ, ಅವನ ಕರ್ಕೊಂಡ್ ಹೋದಾರ್ರಿ ಮೊದಲು.
ಏನೋ ಇದು, ಇವನ್ ಏನ್ ಹೊಟ್ಲಿ ಮಾಡಿ ಕೂತ್ ಕುಂಡ್ಸಿರಲ್ಲ ಅವನ.
ಏ ಇಲ್ಲ, ನಾ ಅದು ಇವನ ಜೋಡಿ ಜಿದ್ದು ಕಟ್ಲಾಕ್ ಹೋಗಿದ್ದೆ ನಾವು.
ಹಾ ಇವನ್ ಜೊತೆ ಜಿದ್ ಕಟ್ಟದ್ರ ನೀ ಏನಪ್ಪಾ ಯಾವ ಡಾಕ್ಟರ್ ಅದು, ಏನ್ ಸುದ್ದಿ? ನಿಮ್ಮ ಅಪ್ಪರೇ ಇಂಜಿನಿಯರಿಂಗ್ ಸಾಲಿ ಕಲಿಸ್ತೀನಿ ಅಂತ ಹೇಳತ್ತಾನ ಮಗನಿಗೆ, ನೀರೇ ಡಾಕ್ಟರ್ ಆಗಿಬಿಟ್ಟಿ, ಏನೋ ನಮ್ಗೆ ಒಂದು ತಿಳಿಯಲಾಗದಲ್ಲ ಇದು.
ಅಣ್ಣ ಅಣ್ಣಾರ್ ನಾ ಇಂಜಿನಿಯರ್ ಕಲ್ತೇನ್ರಿ.
ಹಾ
ಅವನ ರಾಮು ಸ್ವಲ್ಪ ಅವ್ರ ದೋಸ್ತರದಾರ ಏಪ್ರಿಲ್ ಫುಲ್ ಮಾಡೋಣ ಅಂತ ಹೇಳಿದ್ರ.
ಹಿಂಗ
ಇವನಿಗೆ ಪೂಲ್ ಮಾಡೋದಲ್ಲ, ಇವನಿಗೆ 1000 ರೂಪಾಯಿ ಜಿದ್ದು ಕಟ್ಟಿ, 1000 ರೂಪಾಯಿ ಜಿದ್ದು ಕಟ್ಟಿ ಒಂದು ಏಪ್ರಿಲ್ ಫುಲ್ ಮಾಡೋತ್ ಮಾಡ್ದೆವು.
ಹಾ ಹಾ
ಅಟ್ರೊಳಗೆ ಇವ್ ಬಂದ ಹೊಟ್ಟೆ ಉಪ್ಸೊಂದು ಇವನ ಸಿಕ್ ನಮಗ ಹಿಂಗ್ ಮಾಡಿ ಇವ್ನ ತೋರ್ಸೋದಕ್ಕೆ ಹಿಂಗ ಹಾಕೋತ ನೋಡ.
ಏನ್ ಮಾಡ್ತಿ ಮಲ್ಲ, ನಿನ್ನಂತವ್ರ ಇದ್ರಗ ನಮ್ ರಾಮ ಏನು ಸುಮ್ ಇರುದಿಲ್ಲವ, ಏನಾರ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನ.
ಅಣ್ಣ ಅಣ್ಣ ಅಣ್ಣ, ನನಗೆ ಈ ಖುಷಿ ಆತ್ ನೋಡಣ.
ಹಾ
ಏಪ್ರಿಲ್ ಫುಲ್ ಮಾಡ್ರಿ ಕರೇನೋ ಇದ?
ಏನದ?
ಇದು ಹೇಳಿದ್ರಲ್ಲ ಡಾಕ್ಟರ್, ಹೆಂಗ್ರಿ ಡಾಕ್ಟರ್?
ಏ ನನಗೆ ಕೇಳಲ್ಲ, ನಮ್ ಡಾಕ್ಟರ್ ಕೇಳ್ಬೇಕದನ್ನ.
ಅದು
ಹೇಳಪ್ಪ ಡಾಕ್ಟ್ರ, ನೀನೇ ಡಾಕ್ಟರ್ ಆಗ್ಬಿಟ್ಟಿ, ಮತ್ತೆ ಏನ್ ಮಾಡ್ತೀವಿ? ಕುರ್ಸಾಲೆಗಳಿಗೆ ಹಿಂಗ್ ಮಾಡ್ಬಿಟ್ಟಿ, ಆ ಕುರ್ಸಾಲೆ ಏನು ಹುಚ್ಚ ಹಿಡಿದು ಅಂತ ತಿರ್ಗಾಡಲ್ತಿದ್ದವ.
ಏನಿಲ್ಲ, ಒಳಗ್ ಬರೀ ಗ್ಯಾಸ ತುಂಬೈತಿ.
ಹಾ
ಹಾ.
ಏಪ್ರಿಲ್ ಫುಲ್ ಮಾಡ್ಯಾರ ನಿನಗ.
ಏ ಏನ್ ಡೇಂಜರ್ ನಿಮ್ಮ 1,000 ರೂಪಾಯಿ ನಮಗ ಇಬ್ರು ಕೂಡ ನಾನ್ ಚೆಕ್ ಹಾಕಿಲ್ಲ ಏನೋ ನಿಮ್ಮ ಇದು ಹಿಂಗೆ ಮಾಡಿ ಯಾರಿಗಾರ ಇದು ಮಾಡ್ರಿ ನೀವು.
ಏ ನಿನ್ನ.
ಎಲ್ಲಾ ನಿಮ್ ದೋಸ್ತ್ ಮಾಡ್ಯಾರ ನೋಡು, ಹೋಗ್ ಕೇಳು ಹೋಗ್ ಕೇಳ.
ಏ ಬಿಡ್ಲಿ ಒಂದು.
ಈಗ ನೀನು ಏಪ್ರಿಲ್ ಫುಲ್ ಮಾಡು, ಇಂಥವೆಲ್ಲ ಮಾಡ್ಬೇಡ್ರಿ.
ಹಾಂ ರೀ. ಇಲ್ಲ ಹಂಗ.
ಯಾಕಂದ್ರ ಇದು ಗಂಡಸರ ಸಮಸ್ಯೆ ಅದ. ಇದು ಎಲ್ಲ ಮಾಡೋದ್ರಿಂದ ಏನಾಗ್ತದ, ಸಾವಿರಾರು ಫುಲ್ ಮಾಡಾಕ ಹೋಗಿ ಹೋಗಿ ಗಂಡ ಸಾಡಿತಾನಂದ್ರ ಇದ್ರ ಅರ್ಥ ಏನಪ್ಪಾ? ಅವನಿಗೆ ಅಸಹ್ಯ ಆಗ್ಲಿಕ್ಕಿಲ್ಲ. ಅವ ಹುಡುಗ ನಾಳೆ ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗಾಡ್ಬೇಕಾರ ಬಹಳ ಕಷ್ಟ ಆಗ್ತದ.
ಹೌದ್ನ.
ಅವ ನೋಡು ಮನ್ಸಿಗೆ ಹಚ್ಕೊಂಡಿದ್ದವ, ಏನಪ್ಪಾ ಇದು ಹಿಂಗಾಗ್ಯದ ಅಂತೇಳಿ ಅಚಾನಕ್ ನಾನು ಸಿಕ್ಕ, ನನಗ ಸಂಶಯ ಬತ್ತಿದು ನಮ್ಮ ಕಿತಾಪತಿ ಇಂಥದೆಲ್ಲ ಮಾಡವ ನಮ್ ರಾಮನೇ ಅಂತ.
ಹೌದ್ನ.
ಅದಕ್ಕೆ ನಾ ಸರಿ ಮಾಡ್ಬೇಕಂದ್ರ ನಾ ಅದಕ್ಕೆ ಅವ್ನ ಹಿಡ್ಕೊಂಡೆ ಇಲ್ಲಿಗೆ ಬಂದೀನಿ.
ಇಲ್ಲ
ಇಲ್ಲಿಕಂದ್ರೆ ಕುರ್ಸಾಲೆ ತಲೆಯಾಗ ಹಾಕೊಂಡು ಏನ್ ಆಗ್ತಿದ್ನೋ ಏನಲ್ಲ ಗೊತ್ತಿಲ್ಲ.
ಇಲ್ಲನ ಇವ್ರಿಬ್ರು ಹೇಳ್ಯಾರತ್ತೇಳಿ ನನಗ.
ಇಲ್ಲ ಎಲ್ಲ ಹಾಕ್ಕೊಟ್ಟು ಕೆಲಸ ಮಾಡ ಏನು?
ಮತ್ತ
ಏ ನನಗೆ ಹಿಂಗೆಲ್ಲ ಆಕತ್ತೆ ಅನ್ನೋ ವಿಚಾರ ಮಾಡಿದೆ ನಾನು.
ಅದಕ್ಕೆ ಇಂಥದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಬೇರೆ ರೀತಿ ಸಾವಿರಾರು ಫುಲ್ ಮಾಡಾಕ ಈಗ ಹುಡುಗರಿಗೆ ಏನಾರ ಒಂದ್ ಚೌಕ್ ಕೊಡ್ಬೇಕು, ಸಾಲಿ ಬಗ್ಗೆ ಅಂತದ್ರ ಬಗ್ಗೆ ಇಂಥದ್ರ ಬಗ್ಗೆ ಏನಾರ ಹೇಳ್ಬಿಟ್ಟು ಇದು ಏನಪ್ಪಾ ದೊಡ್ಡದೇ ಎತ್ಬಿಟ್ಟಿ ಅವನಿಗೆ, ಅವ್ನ ಕುರ್ಸಾಲೆ ಹೊಟ್ಟಿ ನೋಡಿ. ಅದಕ್ಕೆ
ಕಣ್ಣಿಗೆ ಕಾಣ್ತನ ಬಿಡಬಾರ್ದನ್ನಿ.
ದಯವಿಟ್ಟು ಈಗ ನೀನು ಈಗ ಇಂಥವೆಲ್ಲ ಹೇಳಕ್ ಹೋಗ್ಬಾರ್ದು.
ಏನಿಲ್ಲ 1,000 ರೂಪಾಯಿ ಪಾಪ ಗಣಸಿ ಜಾತಿ ಅವಮಾನ ಮಾಡ್ತಿಲ್ಲ.
ಯಾಕಂದ್ರ ಪಾಪ ಹುಡುಗ ಮನ್ಸಿಗೆ ಹಚ್ಕೊಂಡಿದ್.
ಇಲ್ಲ ಅವನು ನನ್ನ ದೋಸ್ತ ಅದಾನ, ಹಿಂಗಾಗಿ.
ನಾವು ಏನಿಲ್ಲ, ನಮ್ಮ ದೋಸ್ತಗೆ ಸ್ವಲ್ಪ ಏಪ್ರಿಲ್ ತಿಂಗಳಲ್ಲ, ಏಪ್ರಿಲ್
ಅಣ್ಣ ನಾ ಒಂದ್ ಮಾತು ಹೇಳ್ತೇನ್ರಿ, ಬಟ್ಟೆ ಗಾಬರಿ ಅಂದ್ರ ಗಾಬರಿ ಆಗಿದೇನ್ರಿ ಈಗ.
ಅದಕ್ಕೆ ಈ ಗಾಬರಿ ತೆಗದಿಯಲ್ಲ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ಹಂಗನೇನ್ ಹೇಳಬಾರ್ದ್ರಿ, ನೀನು ಹಂಗ ಶರ್ತ್ ಕಟ್ಟಬಾರ್ದು ಏನ್.
ಆಯ್ತಾಯ್ತು, ಈ ತೆಲನ್ ತಕೊಂಡಿಲ್ಲ?
ಹ್ಞೂ ರೀ, ತೆಗದನ್ರಿ.
ತೆಲನ್ ಪಕ್ಕ ತೆಗದಿಲ್ಲ ನೋಡು ಮತ್ತ.
ಯಾ ಈ ಖುಷಿ ರೀ.
ಇನ್ನ ಸಂಶಯ.
ಯಾ ಇಲ್ರಿ, ಖುಷಿ ಆಗಿನ್ರಿ.
ಹೊಟ್ಟೆ ಮೇಲೆ ಕೈ ತೆಗೀನಿ, ಹೊಟ್ಟೆ ಮೇಲೆ ಕೈ ತೆಗದ್ರೆ ನೀ ತೆಗದಂಗ, ಇಲ್ಲಿಕಂದ್ರ ತೆಗದಂಗಿಲ್ಲ ನೀನು.
ಹಾ ಇಲ್ರಿ, ಖುಷಿ ಆಗಿನ್ರಿ.
ನಿಮ್ ಚೆಕ್ ಮಾಡ್ದಾನ ಡಾಕ್ಟರ್ ಸಾಹೇಬ್ರ ಬರ್ರಿ ಸಂಜೆಕ.
ಯಾ ಬ್ಯಾಡ
ಹಾ ಐತಿ ಬರ್ರಿ ನಿಂದ.
ರಾಮು ರಾಮುಗ.
ಅಣ್ಣ ನಿನ್ನ ಬಾ ರಾಮು.
ಇವಕ್ ಇಂಥವೆಲ್ಲ ಹಾದಿ ಹುಡ್ಕಾಡ್ಬೇಡ್ರಿ, ಬೇರೆ ರೀತಿದೊಂದ್ ಹಾದಿ ರಗಡದಾವು, ಇಂಥದೆಲ್ಲ ಸೃಷ್ಟಿ ಮಾಡ್ಬೇಡ್ರಿ.
ಆಯ್ತು ನಾ.
ಏನ್ ಹೇಳ್ತೀನಿ ಬೇರೆ ಬೇರೆ ಏನ
ಹಾಂ
ಓಕೆ.
ನಡೀತಪ್ಪ,
ಹಾಂ ರೀ.
ಹೇಳಿದ್ರಿ, Thanks ಕೊಡ್ರಿ ಎಲ್ಲಾರು.
ನಡ್ರಿ.